ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾರ್ಮಲಾಗಿ ಪ್ರತಿದಿನ ಹೇಳೋ ಹಾಗೇ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆನೇ 5 ಗಂಟೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ಮೇಲೆ 5 ಗಂಟೆಯಿಂದನೇ ಸ್ವಲ್ಪ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು, ಯಾಕಂದರೆ ವಾರ ಪೂಜೆ ಎಲ್ಲ ಸ್ವಲ್ಪ ಲೇಟ್ ಆಗ್ತಾಯಿದೆ, ಮತ್ತು ಕೆಲಸ ಎಲ್ಲ ಮಾಡಿಕೊಡ್ತಾರಲ್ಲ ಅವ್ರಿಗೂ ಸ್ವಲ್ಪ ಹೊರಗಡೆ ಕೆಲಸಗಳಿರುತ್ತೆ, ಅದಕ್ಕೇ 5 ಗಂಟೆಯಿಂದನೇ ಎಲ್ಲ ಕೆಲಸ ಮಾಡಿಕೊಡ್ತೀನಿ ಅಂದರು. ಇನ್ನು ನಾನು ಕೂಡ ಹಾಗೆ ಕಂಟಿನ್ಯೂ ಆಗಿ ಕೆಲಸ ಮಾಡ್ಕೊಂಬಿಟ್ರೆ ಬೇಗನೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಳ್ಬೋದು ಅಂದ್ಬಿಟ್ಟು 5 ಗಂಟೆಗೆ ಎದ್ದಿದ್ದೀನಿ. ಎದ್ದು ಫಸ್ಟ್ ಹೊರಗಡೆ ಎಲ್ಲ ಬಂದೆ, ತಣ್ಣಗಿತ್ತು. ಆದರೆ ಮನೆ ಒಳಗೆ ಮಾತ್ರ ಹಬೆ ಇದೆ, ನಮ್ಮನೆ ಮಾತ್ರ ತುಂಬ ಸೆಕೆ. ಇನ್ನು ಬಟಾಣಿ ಕೂಡ ನೆನೆ ಹಾಕಿದ್ದೆ ಬಿಸಿಬೇಳೆಭಾತ್ ಮಾಡೋಣ ಅಂತ. ಈಗ ಕ್ಯಾರೆಟ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಏನಾನ ಒಂದು ಜ್ಯೂಸ್ ಕುಡಿಯೋಣ, ವೆಜಿಟೇಬಲ್ ಅಥವಾ ಫ್ರೂಟ್ಸು ಏನಾನ ಅಂದ್ಕೊಂಡಿರ್ತೀನಿ, ಒಂದೊಂದು ದಿನ ಒಂದೊಂದು ಥರ ಅಂದ್ಬಿಟ್ಟು. ಅದಕ್ಕೋಸ್ಕರ ಇವತ್ತು ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ. ಇನ್ನು ಅವರು ಕೂಡ ಎಲ್ಲ ಬಂದಿದ್ದಾರಲ್ವ, ಇನ್ನು ಒಬ್ಬಳೇ ಕುಡಿಯೋದಕ್ಕೆ ಬೇಜಾರಾಗುತ್ತೆ. ಇನ್ನು ಕಾಫಿ ಎಲ್ಲ ಕುಡಿಯೋಣ ಅಂದರೆ ಬೆಳಗ್ಗೆನೇ ಇಷ್ಟೊತ್ತಿಗೆ 5 ಗಂಟೆಯಲ್ಲೇ ಕಾಫಿ ಎಲ್ಲ ಬೇಡ ಅಂದ್ಬಿಟ್ಟು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗೇ ಕ್ಯಾರೆಟು, ನೀರು ಮತ್ತು ಸಕ್ಕರೆ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಬೋದು. ನಾನು ಜೇನುತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಇದು ಅತ್ತೆ ತಂದಿರೋ ಮಿಕ್ಸಿ ಆಗಿರೋದ್ರಿಂದ ಜ್ಯೂಸ್ ಜಾರಲ್ಲೇ ಮಾಡೋಣ ಅಂತ ಹೋಗಿ ಮಾಡೋಕ್ಕೋದೆ. ಅದೇನೋ ಗೊತ್ತಿಲ್ಲ, ಅವ್ರು ಮಾಡಿದಾರಂತೆ ಜ್ಯೂಸು ಈ ಜಾರಲ್ಲಿ. ನಾನು ಮಾಡೋಕ್ಕೆ ಹೋಗಿದ ತಕ್ಷಣ ಫುಲ್ಲು ಕೆಳಗಡೆ ಓಪನ್ ಆಗಿಬಿಟ್ಟು ಒಂಥರ ನೀರೆಲ್ಲ ಈಚೆ ಬಂದುಬಿಡ್ತು. ನಾನೇ ಸರಿಯಾಗಿ ಹಾಕಿಲ್ಲ ಅಂತೇನೋ ಅನಿಸುತ್ತೆ. ಪೂರ್ತಿ ಎಲ್ಲ ಓಪನ್ ಆಗೋಯ್ತು. ಇನ್ನು ನೀರೆಲ್ಲ ಅಂತೂ ಹಾಕಿರೋ ನೀರೆಲ್ಲ ಕೆಳಗಡೆನೇ ಹೊರ್ಟೋಯ್ತು. ಫುಲ್ಲು ಅಡುಗೆ ಮನೆಯೆಲ್ಲ ನೀರಾಗೋಗ್ಬಿಟ್ಟಿತ್ತು. ಸರಿ, ಜ್ಯೂಸ್ ಜಾರ್ ಬೇಡ ಇವಾಗ, ಅದು ನನಗೆ ಹಾಕಕ್ಕೆ ಬರಲಿಲ್ವೋ ಏನೋ ಅಂದ್ಕೊಂಡ್ಬಿಟ್ಟು ಸೈಡಲ್ಲಿ ಎತ್ತಿಟ್ಬಿಟ್ಟು ಮಾಮೂಲಿಯಾಗಿ ಮಿಕ್ಸಿ ಜಾರ್ ಬರುತ್ತಲ್ಲ ಅದರಲ್ಲೇ ರುಬ್ಕೊಂಡಿದ್ದಾಯಿತು. ಒಂದೊಂದ್ಸಲ ಏನಾನ ಬೆಳಗ್ಗೆ ಈ ಥರ ಆಗೋಗ್ಬಿಟ್ರೆ ಬೇಜಾರಾಗುತ್ತೆ. ಅದರಲ್ಲೂ ಮನೆ ಅಡುಗೆ ಮನೆಯೆಲ್ಲ ನೀರಾಗೋಯ್ತು. ಹೆಂಗೋ ಅವ್ರ ಮನೆ ಒರೆಸ್ತಾ ಇದ್ರಲ್ಲ, ಸರಿ ನಾವು ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ಇನ್ನು ಮಿಕ್ಸಿ ಒಳಗಡೆ ಎಲ್ಲ ನೀರು ಇಳಿದು ಬಿಟ್ಟಿತ್ತಲ್ಲ, ಸ್ವಲ್ಪ ನೀರೆಲ್ಲ ಹೋಗಲಿ ಅಂದ್ಬಿಟ್ಟು ಹಾಗೆ ಬಿಟ್ಟು ಇನ್ನು ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನನಗಂತೂ ಈ ಥರ ಆಗ್ಬಿಟ್ರೆ ಅಂತೂ ಒಂಥರ ಹಿಂಸೆ ಆಗೋಗ್ಬಿಡುತ್ತೆ. ಏನಾನ ಒಂದು ಕುಡಿಯೋಣ ಮಾಡೋಣ ಅನ್ನೋ ಟೈಮಲ್ಲೇ ಈ ಥರ ಆಗೋಯ್ತು. ಸರಿ, ಇನ್ನು ಸ್ವಲ್ಪ ಎಲ್ಲ ಶೆಲ್ಫೆಲ್ಲ ಒರೆಸ್ಬಿಟ್ಟು ಆಮೇಲೆ ಜ್ಯೂಸ್ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಇನ್ನೂ ಟೈಮ್ ಇದೆ. ಸಿಂಪಲಾಗಿ ಬಿಸಿಬೇಳೆಭಾತಲ್ವ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಜ್ಯೂಸೆಲ್ಲ ಕುಡಿದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮುಗಿಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಜ್ಯೂಸ್ ಕುಡಿಬೇಕು ಅನ್ನೋ ಅಷ್ಟರಲ್ಲಿ ಅಂದರೆ ಫುಲ್ಲು ಒಂಥರ ಗೊತ್ತಿಲ್ಲ, ಒಂಥರ ಅಡುಗೆ ಮನೆಯೆಲ್ಲ ನೀರು ಸ್ಪ್ರೆಡ್ ಆಗಿರೋದಕ್ಕೆ ಸರಿ ಫಸ್ಟ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ನಾನು ಮಿಕ್ಸಿಯೆಲ್ಲ ಒರೆಸಿ ಎತ್ತಿಟ್ಬಿಡ್ತಾಯಿದ್ದೀನಿ. ಅಷ್ಟರಲ್ಲಿ ಅವರು ಅಷ್ಟೇ ಕಿಚನೆಲ್ಲ ಒರೆಸ್ಕೊಳ್ತಾಯಿದ್ರು. ಇನ್ನು ಒರೆಸೆಲ್ಲ ಆದಮೇಲೆ ಕೂತ್ಕೊಂಡು ನೆಮ್ಮದಿಯಾಗಿ ಕುಡಿಯೋಣ ಅಂದ್ಬಿಟ್ಟು ಅದೇನೋ ಗೊತ್ತಿಲ್ಲ, ಏನೇನೋ ಒಂದು ಅಂದ್ಕೊಂಡು ಮಾಡೋಕೆ ಹೋಗ್ತೀನಿ, ಅದೇನೇನೋ ಉಲ್ಟಾ ಆಗೋಗ್ಬಿಟ್ಟಿರುತ್ತೆ, ಆ ಥರ ಆಗ್ತಾಯಿದೆ. ಅವ್ರಿಗೂ ಕೂಡ ಕ್ಯಾರೆಟ್ ಜ್ಯೂಸ್ ಚೆನ್ನಾಗಿರುತ್ತೆ ಅಂತ ಕೊಟ್ಟೆ, ಬಟ್ ಅವ್ರಿಗೆ ಅಷ್ಟು ಇಷ್ಟ ಆಗಲಿಲ್ಲ. ಯಾಕಂದರೆ ಯಾವತ್ತೂ ಕುಡ್ದಿಲ್ಲಲ್ಲ, ಅಂದರೆ ಈ ಥರದ್ದೆಲ್ಲ ಜ್ಯೂಸ್ಗಳು ಬೆಳಗ್ಗೆ ಹೊತ್ತು ಕುಡಿಯೋಕ್ಕೆ ಅವರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಯಾವಾಗಲೂ ಕಾಫಿ ಇಷ್ಟಪಡ್ತಾರೆ ಅವರು. ಕಾಫಿ ಕುಡಿಯೋ ಇದರಲ್ಲಿರೋರು ಈ ಥರ ಅಂದರೆ ಸಕ್ಕರೆ ಕಮ್ಮಿ ಇತ್ತು, ಜೇನುತುಪ್ಪದಲ್ಲೇ ಹಾಕ್ಕೊಟ್ಟಿರೋದಕ್ಕೆ ಅಷ್ಟಿಗೆ ಅಷ್ಟು ಇಷ್ಟ ಆಗಲಿಲ್ಲ. ಆದರೂ ಕಷ್ಟಪಟ್ಟು ಕುಡಿದ್ರು, ನಾನು ಕುಡಿತಾ ಇದ್ದೀನಿ ಅಂದ್ಬಿಟ್ಟು. ಇನ್ನು ಕುಡ್ದೆಲ್ಲ ಆದಮೇಲೆ ಇನ್ನು ಸ್ವಲ್ಪ ಪಾತ್ರೆ ಇದ್ರೂ ಅದು ಒಂಥರ ಬೇಜಾರು ಪೂಜೆ ಮಾಡೋದಕ್ಕೆ. ಇನ್ನು ಎಲ್ಲ ಒಂದೆರಡು ಲೋಟ ಮತ್ತು ಜ್ಯೂಸ್ ಮಾಡಿರೋದೆಲ್ಲ ತೊಳೆದಿಟ್ಬಿಟ್ಟು ಇನ್ನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಇವತ್ತೇನು ದೇವ್ರ ಸಾಮಾನೇನು ತೊಳೆಯೋಂಗೇನಿಲ್ಲ, ಇನ್ನು ದೀಪಾವಳಿ ಹತ್ರ ಬರ್ತಾ ಇರೋ ಕಾರಣಕ್ಕೆ ಒಂದೇ ಸಲ ಹಬ್ಬದ ಟೈಮಲ್ಲೇ ತೊಳೆಯೋಣ ಅಂದ್ಬಿಟ್ಟು ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಇನ್ನು ಹೂವು ಎಲ್ಲ ಎತ್ಕೊಂಡು ಹೂವು ಮಾತ್ರ ಚೇಂಜ್ ಮಾಡ್ತೀನಿ. ಪೂಜೆ ಎಲ್ಲ ಮುಗಿಸ್ಕೊಳ್ಳೋಷ್ಟರಲ್ಲಿ ಏನಿಲ್ಲ, ಟೈಮ್ ಇನ್ನೂ ಬೇಜಾನಿದೆ. ಈಗ ಟೈಮ್ ಬಂದುಬಿಟ್ಟು 6 ಗಂಟೆ ಆಗಿದೆ. ಇನ್ನೇನು ಹಾಫ್ ಆನ್ ಅವರ್ಗೆಲ್ಲ ಪೂಜೆ ಮುಗಿಸ್ಕೊಳ್ಬೋದು. ಇನ್ನು ದೇವ್ರ ಮನೆಯೆಲ್ಲ ಮಾಮೂಲಿಯಾಗಿ ಹಳೆ ಹೂವು ಎಲ್ಲ ತೆಗೆದು ಮಾಮೂಲಿ ಹೊಸ ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋದಷ್ಟೇ. ಇನ್ನು ಮಕ್ಕಳಿಗಂತೂ ಇವತ್ತಿಂದ ಸ್ಕೂಲು ಫುಲ್ ಡೇ ಇದೆ. ಅಂದರೆ ಮಗಳಿಗಂತೂ ಫುಲ್ ಡೇ ನಾರ್ಮಲಾಗಿ 5:30ವರೆಗೂ ಇತ್ತು, ಆದರೆ ಇವತ್ತಿಂದ ಅವಳಿಗೆ 8 ಗಂಟೆವರೆಗೂ ಇದೆ.
ಅಂದರೆ ಎಷ್ಟೊತ್ತು ಇರ್ತಾರೋ ಪಾಪ, ತುಂಬ ಬೇಜಾರಾಗುತ್ತೆ. ಬೆಳಿಗ್ಗೆ 7:30ಯಿಂದ ಮತ್ತು ನೈಟು 7:30 ಇಲ್ಲ 8 ಗಂಟೆವರೆಗೂ ಇರ್ತಾರೆ. ಇನ್ನು ಮನೆಗೆ ಬರೋಷ್ಟೊತ್ತಿಗೆ 8:30 ಆಗೋಗ್ಬಿಡುತ್ತೆ. ಅವರಂತೂ ಫುಲ್ಲು ಸುಸ್ತಾಗೋಗ್ಬಿಟ್ಟು ಮಕ್ಕಳೆಲ್ಲ ಸುಸ್ತಾಗೋಗ್ಬಿಟ್ಟಿರ್ತಾರೆ ಟೆಂತಲ್ಲ ಅಂತೂ ಅಂದ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಡೇಗೆ ಅದು ಹೆಂಗೆ ಹೋಗ್ತಾಳೋ ಸ್ಕೂಲ್ಗೆ ಅಂತಲೇ ಅಂದ್ಕೊಂಡಿದ್ದೀನಿ. ನೋಡಬೇಕು ಸ್ಕೂಲಿಂದ ಬಂದಮೇಲೆ ಅವಳು ಯಾವ ಸ್ಟೈಲಲ್ಲಿ ಬರ್ತಾಳೆ ಅಂದ್ಬಿಟ್ಟು. ಇನ್ನು ಸಿಂಪಲಾಗಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ತುಂಬ ದೊಡ್ಡದಾಗೋಕ್ಕಾಗ್ತಾಯಿಲ್ಲ, ಯಾಕಂದರೆ ದಿವಾನ ಇಟ್ಬಿಟ್ಟಿದ್ದೀವಿ ಈಚೆ ಅಲ್ವಾ, ಅದರಿಂದ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ದಿವಾನ ಅಂದರೆ ಒಳಗಡೆ ಐಟಮ್ ಎಲ್ಲ ಜಾಸ್ತಿನೇ ಇದೆಯಲ್ಲ, ಅದಕ್ಕೋಸ್ಕರ ಇನ್ನು ದಿವಾನ ಇದ್ದಿದ್ದನ್ನು ಇಲ್ಲಿ ತೊಗೊಂಡು ಬಂದು ಹಾಕಿದ್ದಾಯಿತು. ಇಲ್ಲಿ ಇದರೊಳಗಡೆ ನಾನು ಸ್ವಲ್ಪ ಬೆಡ್ಶೀಟ್ಗಳೆಲ್ಲ ಜೋಡಿಸ್ಕೊಂಡಿದ್ದೀನಿ. ಇನ್ನು ಮಗಳಿಗೆ ಸಪ್ರೇಟ್ ರೂಮಲ್ಲಿ ಮಲಗಿದ್ದಾಳಲ್ವ, ಅವಳಿಗೆ ಬೀರು ಮತ್ತು ಅವಳಿಗೆ ಏನು ಬೇಕೋ ಅವಳ ಐಟಮ್ನೆಲ್ಲ ಒಂದು ರೂಮಲ್ಲಿ ಶಿಫ್ಟ್ ಮಾಡಿಬಿಟ್ಟು, ಇನ್ನು ನಮ್ಮ ಅತ್ತೆ ಮತ್ತು ನನ್ನ ಮಗ ಅವರಿಬ್ಬರು ಒಂದು ರೂಮಲ್ಲಿದ್ದಾರೆ. ಅದಕ್ಕೋಸ್ಕರ ಇನ್ನು ಬೆಡ್ಶೀಟೆಲ್ಲ ಒಂದು ಕಬೋರ್ಡಲ್ಲಿ ಇಟ್ಟಿದ್ನಲ್ಲ, ಅದನ್ನು ದಿವಾನದಲ್ಲಿ ಶಿಫ್ಟ್ ಮಾಡಿರೋದಕ್ಕೆ ಆರಾಮಾಗಿ ಇಲ್ಲೇ ಎತ್ಕೊಂಡು ಇಲ್ಲೇ ಇಟ್ಕೊಳ್ಬೋದಾಗತ್ತೆ. ತುಂಬ ಚೆನ್ನಾಗಿ ಕಾಣುತ್ತೆ ಈಚೆ ದಿವಾನ. ಬಟ್ ಏನಂದರೆ ರಂಗೋಲಿ ಹಾಕೋದಕ್ಕೆ ತುಂಬ ಕಷ್ಟ ಅಷ್ಟೇ. ಸಿಂಪಲಾಗಿ ಪುಟ್ಟ ಪುಟ್ಟದಾಗಿ ಹಾಕ್ಕೊಳ್ಬೋದು. ಇನ್ನು ಸಂಜೆ ಹೊತ್ತಾದರೆ ದಿವಾನ ಮೇಲೆ ಕೂತ್ಕೊಂಡು ಇಲ್ಲ ಮಾತಾಡೋದಾಗಲಿ ಇಲ್ಲ ಹೋಮ್ವರ್ಕ್ ಮಾಡ್ಕೊಳ್ಳೋದಾಗಲಿ ಹುಡುಗರು ತುಂಬ ಚೆನ್ನಾಗಿರುತ್ತೆ. ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಹೊರಗಡೆ ಕೂತ್ಕೊಂಡು ಆರಾಮಾಗಿ ಬರ್ಕೊತಾನೆ ನನ್ನ ಮಗ ಅಂತೂ. ಇನ್ನು ಪೂಜೆಗೆಲ್ಲ ರೆಡಿ ಆದಮೇಲೆ ನಾನು ಕೂಡ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ.
ರ ನ ರ ನ ರ ನು ರೇ ನ ರೇ ರ ನ ರ ನ.
ಇನ್ನು ಪೂಜೆ ಎಲ್ಲ ಮುಗಿದ ನಂತರ ಈಗ ನಾನು ಅದಕ್ಕಿಂತ ಮುಂಚೆನೇ ಏನು ಮಾಡಿಬಿಟ್ಟಿದ್ದೆ, ಬೇಳೆ ಮತ್ತು ಅಕ್ಕಿ ಮತ್ತು ತರಕಾರಿ ಬಟಾಣಿನೆಲ್ಲ ಬೇಯೋಕ್ಕೆ ಇಟ್ಬಿಟ್ಟು ಹೊರ್ಟೋಗಿದ್ದೆ. ಯಾಕಂದರೆ ಅದು ಕೂಗೋಕ್ಕೆ ಹಾಫ್ ಆನ್ ಅವರ್ ಬೇಕು, ಇದನ್ನ ಕೂಗಿ ತಣ್ಣಗಾಗಲಿಕ್ಕೆ ಹಾಫ್ ಆನ್ ಅವರ್ ಬೇಕು. ಇನ್ನು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ಎಲ್ಲ ಕೂಗಿಸಿ ಇಟ್ಬಿಟ್ಟು ಸ್ನಾನಕ್ಕೆ ಹೋಗಿ ಬಂದು ಪೂಜೆ ಮುಗಿಸ್ಕೊಂಡೆ. ಇನ್ನು ಇದೆಲ್ಲ ತಣ್ಣಗಾಗೋಷ್ಟರಲ್ಲೇ ನಿಧಾನಕ್ಕೆ ಆಗಲಿ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಮಗಳು 7:30ಗೆ ಹೋಗೋ ಕಾರಣಕ್ಕೆ ಸ್ವಲ್ಪ ಬೇಗನೆ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ಕೊಳ್ತಾ ಇದ್ದೆ. ಇನ್ನು ಕುಕ್ಕರಲ್ಲಿ ಮಾಡಿರೋದು ಸ್ವಲ್ಪ ಚಿಕ್ಕದಾಗಾಯಿತು ಪಾತ್ರೆ ಅಂದ್ಬಿಟ್ಟು ಸ್ವಲ್ಪ ಅಗಲವಾಗಿರೋ ಪಾತ್ರೆಯಲ್ಲೇ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ತರಕಾರಿ ಎಲ್ಲ ಒಂದರಲ್ಲಿ ಕೂಗಿಸ್ಕೊಂಡಿದ್ದೆ ಇವತ್ತು. ಹಾಗೆಯೇ ಇನ್ನು ಒಗ್ಗರಣೆ ಮಾಮೂಲಿಯಾಗಿ ಎಣ್ಣೆ, ಸಾಸಿವೆ, ಈರುಳ್ಳಿ, ಟೊಮೆಟೊ, ಇನ್ನು ಹುಣಸೆಹಣ್ಣು ರಸ, ಬೆಲ್ಲ ಎಲ್ಲನೂ ಒಂದ್ರಲ್ಲಿ ಒಗ್ಗರಣೆ ಮಾಡಿ ಅದಕ್ಕೆ ಬಿಸಿಬೇಳೆಬಾತ್ ಪೌಡ್ರು ಕೂಡ ಹಾಕ್ಕೊಂಡು ಅದನ್ನೆಲ್ಲ ಒಂದು ಒಗ್ಗರಣೆ ಮಾಡಿಕೊಂಡು ಕ್ಲೀನಾಗಿ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಮತ್ತು ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿದ್ರೆ ಕಲಿಸ್ಕೊಂಡು ಒಂದೇ ಒಂದು ನಿಮಿಷಗಳ ಕಾಲ ಇದನ್ನು ಬಿಸಿ ಮಾಡ್ಕೊಳ್ತೀನಿ. ಎಲ್ಲ ಬಿಸಿಯಾಗಿ ಚೆನ್ನಾಗಿ ಫ್ರೈ ಆಗಿರೋ ಕಾರಣಕ್ಕೆ ಜಾಸ್ತಿ ಏನಿಲ್ಲ, ಒಂದು ನಿಮಿಷಗಳ ಕಾಲ ಬಿಸಿ ಮಾಡಿಕೊಂಡು ಬಿಸಿನೀರನ್ನ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುವೂ ಅಲ್ಲ, ಹಂಗೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ತುಂಬ ತೆಳುವು ಮಾಡಿಬಿಟ್ರೆ ಮಕ್ಕಳಿಗೆ ಅಷ್ಟು ಬೇಗ ಹೊಟ್ಟೆ ತುಂಬಲ್ಲ, ಅಂದರೆ ಬೇಗ ಹೊಟ್ಟೆ ಹಶ್ವಾಗುತ್ತೆ ಅನ್ನೋ ಕಾರಣಕ್ಕೆ. ತುಂಬ ಗಟ್ಟಿ ಮಾಡಿದ್ರೆ ಮತ್ತೆ ಬರ್ತಾ ಬರ್ತಾ ಇನ್ನೂ ಗಟ್ಟಿಯಾಗುತ್ತೆ ಅಂದ್ಬಿಟ್ಟು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಇನ್ನು ನಾವು ಕೂಡ ಎಲ್ಲ ತಿಂಡಿ ತಿಂದಿದ್ದಾಯಿತು. ಇನ್ನು ಬಿಸಿ ಬಿಸಿಯಾಗಿ 2 ಲೋಟ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು, ಇನ್ನು ನನ್ನ ಮಗಳಿಗೆ ಹೇಳಿದ್ನಲ್ಲ 8 ಗಂಟೆವರೆಗೂ ಸ್ಕೂಲ್ ಇದೆ ಅಂದ್ಬಿಟ್ಟು, ಮಧ್ಯಾಹ್ನ 12:30ಗೆ ಊಟಕ್ಕೆ ಬಿಡ್ತಾರೆ. ಅದಾದಮೇಲೆ ಸ್ನ್ಯಾಕ್ಸ್ಗೆ ಅಂತ 4 ಓ ಕ್ಲಾಕಿಗೆ ಬಿಡ್ತಾರೆ. ಇನ್ನು ಬೇರೆ ತಿಂಡಿ ಎಲ್ಲ ಕೊಡೋಂಗಿಲ್ಲ ಸ್ಕೂಲಲ್ಲಿ, ಫ್ರೂಟ್ಸು, ವೆಜಿಟೇಬಲು ಈ ಥರ ಸೊಪ್ಪೆಲ್ಲ ಕೊಡ್ಬೋದು ಅಂತ ಅಂದಿರೋದು. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಇವತ್ತು ಸೊಪ್ಪಿನ ಪಲ್ಯ ಮಾಡಿಕೊಡ್ತಾಯಿದ್ದೀನಿ. ಅವಳಿಗೆ ತೆಂಗಿನಕಾಯಿ ಎಲ್ಲ ಹಾಕಿದ್ರೆ ಅಷ್ಟು ಇಷ್ಟ ಆಗೋಲ್ಲ, ಸುಮ್ಮನೆ ಸೊಪ್ಪು ಬೇಯಿಸಿ ಕೊಡು ಅಂತ ಹೇಳಿದ್ಲು. ಹಾಗೆಲ್ಲ ಅಷ್ಟು ಟೇಸ್ಟ್ ಬರೋಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಹಾಗೆ ಫ್ರೈ ಮಾಡಿ ಕೊಟ್ಟಿದ್ದಾಯಿತು. ಇದನ್ನೆಲ್ಲ ರೆಡಿ ಮಾಡೋಷ್ಟರಲ್ಲಿ ಇನ್ನು ನನ್ನ ಮಗಳು ಸ್ಕೂಲ್ಗೆ ಹೊರಟ್ಲು. ಅವಳು 7:30ಗೆ ಹೊರಟಾದ್ಮೇಲೆ ಇನ್ನು ಬಾಕ್ಸೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೆ, ಅಂದರೆ ಬಾಕ್ಸೆಲ್ಲ ರೆಡಿ ಮಾಡಿಟ್ಟಿದ್ದೆ. ಇನ್ನು ಲಂಚ್ ಬ್ಯಾಗಿಗೆಲ್ಲ ಅವರಪ್ಪ ರೆಡಿ ಮಾಡಿಬಿಟ್ಟು ಇನ್ನು ನನ್ನ ಮಗ ಹೋಗೋ ಟೈಮ್ಗೆ ಬ್ಯಾಗ್ನೆಲ್ಲ ಕೊಟ್ಟು ಕಳಿಸ್ತಾರೆ. ಇನ್ನು ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡಿದ ನಂತರ ಸಿಂಪಲಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದು ಅರವೆ ಸೊಪ್ಪಾಗಿರೋದಕ್ಕೆ ಸ್ವಲ್ಪ ಈಟ್ ಅಂತ ಹೇಳಿದ್ರು ನಮ್ಮತ್ತೆ. ಇನ್ನು ಸ್ವಲ್ಪ ತಂಪಾಗಿರೋದು ಎರಡು ಬ್ಯಾಲೆನ್ಸ್ ಮಾಡೋ ಥರ ಕೊಡಬೇಕು ಅವಳಿಗೆ. ಒಂದೇ ಸಮ ಕೂತಿರ್ತಾರಲ್ಲ, ಜಾಸ್ತಿ ಈಟು ಕೂಡ ಆಗುತ್ತೆ. ಈಗ ಎಣ್ಣೆ, ಸಾಸಿವೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟೇ ಹುರ್ಕೊಳ್ಳೋದು. ಇದಕ್ಕೆ ತೆಂಗಿನಕಾಯಿ ತುರಿನೂ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅವಳು ತಿಂದೇ ಇರೋ ಕಾರಣಕ್ಕೆ ಏನೂ ಮಾಡೋಕ್ಕಾಗಲ್ಲ. ಇನ್ನು ಸೊಪ್ಪೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಅವಾಗವಾಗ ಮಿಕ್ಸ್ ಮಾಡ್ಕೊತಾ ಇದ್ದರೆ ಸೊಪ್ಪು ಬೇಗನೆ ಬೆಂದೋಗುತ್ತೆ. ಏನು ಜಾಸ್ತಿ ಹೊತ್ತು ಟೈಮ್ ತೊಗೊಬೇಕು ಅಂತ ಏನಿಲ್ಲ. ಇಷ್ಟೇ ಸೊಪ್ಪಿನ ಪಲ್ಯ ಮುಗೀತು. ಇವತ್ತು ಬೆಳಗ್ಗೆ 5 ಗಂಟೆಯಿಂದ 10 ಗಂಟೆವರೆಗೂ ವ್ಲಾಗ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ.